ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಬೇಕು ಮತ್ತೆ ವಯೋಮಿತಿ ಹೆಚ್ಚಿಸಬೇಕು ಅಂತ ಹೇಳ್ಬಿಟ್ಟು ನಾವು ಧಾರವಾಡದಲ್ಲಿ ಎಂಟನೇ ತಾರೀಕು ಒಂದು ಹೋರಾಟ ಮಾಡಬೇಕಂತ ಪ್ಲಾನ್ ಮಾಡಿದ್ವಿ ಮತ್ತೆ ಬೆಳಗಾವಿ ಅಧಿವೇಶನ ನಡೀಬೇಕಾದ್ರೆ ಹನ್ನೊಂದನೇ ತಾರೀಕು ಹೋರಾಟ ಮಾಡಿ ಹೋರಾಟ ಮಾಡಬೇಕಂತೇಳಿ ನಾವೆಲ್ಲ ರೀತಿಯೂ ಸಿದ್ಧತೆ ಮಾಡ್ಕೊಂಡಿದ್ವಿ ಪ್ಲೇ ಕಾರ್ಡ್ಸ್ ಊಟದ ವ್ಯವಸ್ಥೆ ಬಸ್ಸಿನ ವ್ಯವಸ್ಥೆ ಎಲ್ಲ ರೀತಿಯೂ ನಾವು ಪ್ಲ್ಯಾನ್ ಮಾಡಿಕೊಂಡು ನಾಳೆ ಎಂಟನೇ ತಾರೀಕು ನಾವು ಶ್ರೀನಗರದಿಂದ ಡಿ ಸಿ ಕಚೇರಿವರೆಗೂ ಪಾದಯಾತ್ರೆ ಅಂತ ಹೇಳ್ಬಿಟ್ಟು ನಾವು ಪರ್ಮಿಷನ್ಸ್ಗೆ ಪೊಲೀಸ್ ಸ್ಟೇಷನ್ಗೆ ನಾವು ಪರ್ಮಿಷನ್ ಲೆಟ್ರ್ ಕೊಟ್ಟಿದ್ವಿ ಆ ಪೊಲೀಸ್ ಸ್ಟೇಷನಿಂದ ನಮಗೆ ಲೆಟ್ರ್ ಕೊಟ್ಟಾದ ಮೇಲೆ ಅದಕ್ಕೆ ಸುಮಾರು ಒಂದು ಹತ್ತು ಪಾಯಿಂಟ್ಸ್ ಕೊಟ್ಟಿದ್ರು ಅಂದರೆ ರಿಪ್ಲೇ ಸ್ಟೇಟ್ಮೆಂಟ್ಸು ನಮ್ಮ ಯಾರ್ಯಾರು ಸಂಘಟನೆಗೆ ಬರ್ತಾರೆ ಏನೇನಾಗುತ್ತೆ ಯಾವ ರೀತಿ ನೀವು ಈ ಒಂದು ಪ್ಲ್ಯಾನ್ ಮಾಡ್ತೀರಾ ಎಲ್ಲನೂ ಒಂದು ಹತ್ತು ಫಸ್ಟು ಒಂದು ಹತ್ತು ಕ್ವಶನ್ಸ್ ಕೊಟ್ಟಿದ್ದರು ಅದಕ್ಕೆ ನಾವು ರಿಪ್ಲೈ ಅಂದರೆ ಸಂಪೂರ್ಣ ನಮ್ಮ ಮಾಹಿತಿನ ಕೊಟ್ಟಿದ್ವಿ ಹತ್ತು ಅಷ್ಟು ಹತ್ತು ಕ್ವಶನ್ಸ್ಗೆ ಮತ್ತು ಹೆಚ್ಚುವರಿಯಾಗಿ ಮತ್ತೆ ಹನ್ನೆರಡು ಕ ಕ್ವಶನ್ಸ್ ಕೊಟ್ಟು ಟೋಟಲ್ ಇಪ್ಪತ್ತೆರಡು ಕ್ವಶನ್ಸ್ಗೆ ತಿರ್ಗಾ ಮತ್ತೆ ಹೆಚ್ಚುವರಿ ಎಲ್ಲ ಪ್ರಶ್ನೆಗೆ ನೀವು ಉತ್ತರ ಹೇಳಿ ಪೊಲೀಸ್ ಡಿಪಾರ್ಟ್ಮೆಂಟಿಂದ ನಮಗೆ ಒಂದು ಏನು ಇಪ್ಪತ್ತೆರಡು ಕ್ವಶನ್ಸ್ ಕೊಟ್ಟಿದ್ರು ಅದಕ್ಕೆ ಸಂಪೂರ್ಣ ಮಾಹಿತಿ ನಾವು ಕೊಟ್ಟಿದ್ವಿ ಅದು ಇಪ್ಪತ್ತೆರಡು ಕ್ವೆಶನ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಾದ ಮೇಲೂ ಕೂಡ ನಾಳೆ ಇರುವ ಒಂದು ಧಾರವಾಡದಲ್ಲಿ ನಾವು ಏನು ಪ್ರತಿಭಟನೆ ಮಾಡಬೇಕಂತ ಅಂದ್ಕೊಂಡಿದ್ವಿ ಅದನ್ನು ಒಂದು ಪರ್ಮಿಷನ್ಸು ನಿರಾಕರಿಸಿರೋದು ಇದು ನಮಗೆ ವಿದ್ಯಾರ್ಥಿಗಳ ಸಮಸ್ಯೆ ಏನಿದೆ ಅದನ್ನು ಸರ್ಕಾರಕ್ಕೆ ಯಾವ ರೀತಿ ತಲುಪಿಸಬೇಕು ನೀವು ಸರ್ಕಾರಕ್ಕೆ ಸರ್ಕಾರದ್ದು ನಾವು ಪ್ರತಿಭಟನೆ ಮಾಡಬಾರ್ದು ಅಂತ ಅನ್ನೋದಾದರೆ ನಮ್ಮ ಬೇಡಿಕೆ ಏನಿದೆ ಅಷ್ಟನ್ನು ಸಮಸ್ಯೆ ಬಗೆಹರಿಸಿದ್ರೆ ನಾವು ಪ್ರತಿಭಟನೆ ಮಾಡಲ್ಲ ನಾವು ಅನಿರ್ದಿಷ್ಟಾವಧಿ ಹೋರಾಟ ಮಾಡಲ್ಲ ಮತ್ತು ಬೆಳಗಾವಿಲೂ ನಾವು ಹೋರಾಟ ಮಾಡೋದಕ್ಕೆ ರೆಡಿ ಇಲ್ಲ ನಮ್ಮ ಈ ಒಂದು ಸಮಸ್ಯೆ ಸುಮಾರು ವರ್ಷಗಳಿಂದ ಯಾವುದೇ ನೇಮಕಾತಿನೇ ಆಗಿಲ್ಲ ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು ಎರಡೂವರೆ ವರ್ಷದಿಂದ ಐದಾರು ಸಾವಿರ ವೇಕೆನ್ಸಿ ಫಿಲ್ ಆಗಿಲ್ಲ ಮತ್ತು ಎಷ್ಟೊಂದು ಕಾನೂನು ರೀತಿಯಲ್ಲಿ ತೊಡಕುಗಳಿದಾವೆ ಅದಷ್ಟು ಸಮಸ್ಯೆಗಳನ್ನ ಈಗ ಸೆಷನಲ್ಲಿ ಚರ್ಚೆ ಮಾಡಿ ಅದನ್ನು ಸಮಸ್ಯೆಗಳು ಅಂತ ಅಂತೇಳ್ಬಿಟ್ಟು ಈ ಒಂದು ಹೋರಾಟ ಮಾಡಬೇಕು ಅಂತೇಳಿ ಎಲ್ಲ ರೀತಿಯೂ ಪ್ಲ್ಯಾನ್ ಮಾಡಿದ್ವಿ ಆದರೆ ಪೊಲೀಸ್ ಇಲಾಖೆಯಿಂದ ಈ ಒಂದು ನಮಗೆ ಏನು ಪರ್ಮಿಷನ್ಸ್ ನಿರಾಕರಿಸಿದ್ದಾರೆ ಅಂತಂದರೆ ಸರ್ಕಾರದಿಂದ ಯಾವ ರೀತಿ ಒತ್ತಡ ಇದೆ ಸರ್ಕಾರಕ್ಕೆ ನಾನು ಪ್ರಶ್ನೆ ಮಾಡೋದೇನಪ್ಪ ಅಂತಂದರೆ ನೀವು ಇಷ್ಟೆಲ್ಲ ಒತ್ತಡ ಆಗ್ತೀರಾ ಪೊಲೀಸ್ ಇಲಾಖೆಯಲ್ಲಿ ನಮಗೆ ಪ್ರತಿಭಟನೆ ಮಾಡಬೇಡ ಮಾಡಬಾರ್ದು ಮಾಡಬಾರ್ದು ಅಂತ ಅನ್ನೋದಾದರೆ ನಮ್ಮ ಹೋರಾಟ ನಮ್ಮ ಬೇಡಿಕೆ ಏನಿದೆ ಅದಷ್ಟು ಸಮಸ್ಯೆಗಳನ್ನ ನೀವು ಬಗೆಹರಿಸ್ಬಿಡಿ ಇಷ್ಟು ಸಮಸ್ಯೆಗಳಿದಾವೆ ಅಂತಂದರೆ ವಿದ್ಯಾರ್ಥಿಗಳು ಇವತ್ತು ಒಂದೊಂದು ಟೈಮಿಗೆ ಊಟಕ್ಕೆ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತಂದರೆ ಇಲ್ಲಿ ಧಾರವಾಡದಲ್ಲಿ ನಿಮ್ಮ ಎಮ್ ಎಲ್ ಎ ಮಿನಿಸ್ಟರ್ಸ್ ಯಾರಿದ್ದಾರೆ ಬಂದು ಒಂದು ಧಾರವಾಡದಲ್ಲಿ ಇಲ್ಲಿ ಹೋದಂಥ ವಿದ್ಯಾರ್ಥಿಗಳನ್ನ ಒಂದು ಸತಿ ನೀವು ಅಲ್ಲಿ ಒಂದು ಸತಿ ಬಂದು ಕೇಳಿ ನೀವು ಅವ್ರನ್ನ ನೀವು ಯಾವ ರೀತಿ ಕಷ್ಟ ಪಡ್ತಿದ್ದೀರಾ ಅಂತ ಹೇಳಿ ಅವಾಗ ನಿಮಗೆ ಗೊತ್ತಾಗುತ್ತೆ ನೀವು ವಿದ್ಯಾರ್ಥಿಗಳ ಕಷ್ಟ ಏನಿದೆ ಏನಿಲ್ಲ ಅಂತೇಳಿ ನನಗೆ ದಯವಿಟ್ಟು ನನಗೆ ಇವತ್ತು ಸಖತ್ ಇದೆ ವಿದ್ಯಾರ್ಥಿಗಳ ಪರವಾಗಿ ಏನಂತಂದರೆ ನಮಗೆ ಏನು ಒಂದು ಅಂಬೇಡ್ಕರ್ ಅವರು ಹೇಳಿರೋಂಗೆ ಹೇಳಿರೋ ಹೇಳಿರೋಂಗೆ ಶಿಕ್ಷಣ ಮತ್ತು ಹೋರಾಟ ಸಂಘಟನೆ ಅಂತ ಹೇಳ್ತೀವಲ್ಲ ನಾವು ಒಂದು ಶಿಕ್ಷಣನೂ ಪಡೆದಿದ್ದೀವಿ ಸಂಘಟನೆಯೂ ಇದೆ ಹೋರಾಟ ಮಾಡಬೇಕಂತಂದರೆ ನಮಗೆ ಪರ್ಮಿಷನ್ಸೇ ಕೊಟ್ಟಿಲ್ಲ ಅಂತಂದರೆ ಇವತ್ತು ಸಂವಿಧಾನದಲ್ಲಿರೋ ಒಂದು ಆರ್ಟಿಕಲ್ ಫಂಡಮೆಂಟಲ್ ರೈಟ್ಸ್ನೇ ಕಿ ಕಿತ್ಕೊಂಡಂಗೆ ಇವತ್ತು ಫಂಡಮೆಂಟಲ್ ರೈಟ್ಸ್ ಆರ್ಟಿಕಲ್ ನೈನ್ಟೀನ್ ಏನು ಹೇಳುತ್ತೆ ಆರ್ಟಿಕಲ್ ನೈನ್ಟೀನ್ ಸಬ್ ಕ್ಲಾಸ್ ಒನ್ ಏನು ಹೇಳುತ್ತೆ ಫ್ರೀ ಅಸೆಂಬಲ್ ಇರ್ಬೋದು ಎಲ್ಲಿ ಬೇಕಾದ್ರೆ ಅಸೆಂಬಲ್ ಆಗ್ಬೋದು ಮತ್ತು ಪ್ರೊಟೆಸ್ಟ್ ಮಾಡೋಂಥ ಒಂದು ರೈಟ್ಸ್ ಇದೆ ರೈಟ್ ಟು ಸ್ಪೀಚ್ ಆ್ಯಂಡ್ ಎಕ್ಸ್ಪ್ರೆಷನ್ನು ಮೂಮೆಂಟ್ ಇದೆ ಮತ್ತು ಅಸೋಸಿಯೇಷನ್ ಮಾಡ್ಬೋದು ಇವೊಂದು ಎಲ್ಲನೂ ಟ್ರೇಡ್ ಆ್ಯಂಡ್ ಬಿಸ್ನೆಸ್ ಎಲ್ಲನೂ ಮಾಡಬೇಕಂತ ನಮಗೆ ಆರ್ಟಿಕಲ್ ಒಂದು ಫಂಡಮೆಂಟಲ್ ರೈಟ್ಸೇ ಕೊಟ್ಟಿದೆ ಅಂತಂದ ಇವತ್ತು ನಮಗೆ ಇಲಾಖೆಯಿಂದ ಪೊಲೀಸ್ ಇಲಾಖೆಯಿಂದ ನಮಗೆ ಒಂದು ಪೊಲೀಸ್ ಇದೊಂದು ಏನೋ ಒಂದು ಹೋರಾಟಕ್ಕೆ ನಮಗೆ ಪರ್ಮಿಷನ್ಸ್ ನಿರಾಕರಿಸಿದ್ದಾರೆ ಅದು ಸರ್ಕಾರದ ಒತ್ತಡದಿಂದ ನಾವು ನಾಳೆ ಒಂದು ಹೋರಾಟ ಮಾಡಬೇಕಂತ ಅಂದ್ಕೊಂಡಿದ್ವಿ ನಾವು ಇವತ್ತು ಪರ್ಮಿಷನ್ ಸಿಗದೆ ಇರೋದ್ರಿಂದ ನಾಳೆ ಹೋರಾಟ ಈ ಒಂದು ಪರ್ಮಿಷನ್ಸ್ ತೊಗೊಂಡೇ ನಾವು ಹೋರಾಟ ಮಾಡೋಣ ಮತ್ತು ಏನು ಮಾಡಬೇಕು ಏನು ಅಂತ ಅಂತೇಳ್ಬಿಟ್ಟು ನಿಮ್ಮಲ್ಲೇ ನಾವು ಎಲ್ಲ ವಿದ್ಯಾರ್ಥಿಗಳನ್ನ ನಾವು ಚರ್ಚೆ ಮಾಡೋಣ ಚರ್ಚೆ ಮಾಡಿ ನಾವು ಇನ್ನು ಮುಂದಿನ ನಿರ್ಧಾರ ಏನು ಹೇಳ್ಬಿಟ್ಟು ಕೈಗೊಳ್ಳೋಣ ಅಲ್ಲಿವರೆಗೂ ಯಾವುದೇ ವಿದ್ಯಾರ್ಥಿಗಳಾಗಿರ್ಬೋದು ಯಾವುದೇ ಆಕ್ರೋಶ ಆಗಿರ್ಬೋದು ಮತ್ತು ನೀವು ನಾವು ಕಾನೂನು ರೀತಿಯಲ್ಲೇ ಮಾಡಬೇಕಾಗುತ್ತೆ ಯಾಕೆ ಅಂತಂದರೆ ವಿದ್ಯಾರ್ಥಿಗಳು ಇವತ್ತು ಇವಾಗ ಎಲ್ಲ ಕಾಂಪಿಟೇಟಿವ್ ಸರ್ಕಾರಿ ಕೆಲಸ ತೊಗೊಬೇಕು ಅಂತಂದರೆ ಅದು ಅಷ್ಟು ಈಸಿ ಇಲ್ಲ ಯಾವುದೇ ಯಾರಿಗೂ ಏನೂ ಆಗಬಾರ್ದು ಯಾವುದೇ ರೀತಿ ಕೇಸ್ ಆಗಬಾರ್ದು ಮತ್ತು ಒಂದು ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನಿಮ್ಮ ಅಪ್ಪ ಅಮ್ಮ ಅಂಥ ಒಂದು ಏನಂದರೆ ಓದೋದಕ್ಕೆ ಕಳಿಸಿರ್ತಾರ್ದು ನಿಮ್ಮ ಮೇಲೆ ಯಾವುದೇ ರೀತಿ ಕೇಸ್ ಆದರೆ ಯಾವುದೇ ಆದ್ರೂ ಈ ಒಂದು ಸರ್ಕಾರಿ ಕೆಲಸ ತೊಗೊಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ ನಾವು ಅದನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ ಒಟ್ಟಿಗೆ ಎಲ್ಲರೂ ಒಟ್ಟಿಗೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತೊಗೊಳ್ಳೋಣ ಮತ್ತು ಏನು ಒಂದು ಬೆಳಗಾವಿ ಸೆಷನಲ್ಲಿ ಹನ್ನೊಂದನೇ ತಾರೀಕು ನಾವು ಹೋರಾಟ ಮಾಡಬೇಕು ಅಂದ್ಕೊಂಡಿದೀವಿ ಅಲ್ಲೂ ಕೂಡ ನಾವು ಕಮಿಷನರ್ ಸರ್ ಹತ್ರ ಮಾತಾಡಿದ್ದೀನಿ ಅಲ್ಲೂ ಕೂಡ ಭರವಸೆ ಇದೆ ಒಂದು ಹೋರಾಟಕ್ಕೆ ಪರ್ಮಿಷನ್ಸ್ ಕೊಟ್ಟು ಕೊಡ್ತಾರೆ ಅಂತೇಳಿ ಹನ್ನೊಂದನೇ ತಾರೀಕು ನಾವು ಇಲ್ಲಿ ಧಾರವಾಡದಲ್ಲಿ ಬಿಜಾಪುರದಲ್ಲಿರೋರು ಮತ್ತು ಬೇರೆ ಬೇರೆ ಸುತ್ತಮುತ್ತ ಡಿಸ್ಟಿಕಲ್ಲಿರೋ ಅಂಥ ಎಲ್ಲ ವಿದ್ಯಾರ್ಥಿಗಳು ಬೆಳಗಾವಿಯಲ್ಲಿ ಒಂದು ಹನ್ನೊಂದನೇ ತಾರೀಕು ಹೋರಾಟಕ್ಕೆ ನಾವು ಎಲ್ಲ ಸಿದ್ಧತೆ ಮಾಡಿಕೊಡೋಣ ಮತ್ತು ಎಲ್ಲ ಸಂಘಟನೆಗಳು ಎಲ್ಲ ರೈತ ಪರ ಸಂಘಟನೆ ಇರ್ಬೋದು ಕನ್ನಡ ಪರ ಇರ್ಬೋದು ವಿದ್ಯಾರ್ಥಿ ಪರ ಸಂಘಟನೆಗಳು ಎಲ್ಲರೂ ಒಟ್ಟಾಗಿ ಒಂದು ಹೋರಾಟ ಮಾಡೋಣ ಅಂತೇಳಿ ಪ್ಲ್ಯಾನ್ ಇದ್ದೀವಿ ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ